ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಈ ಸೀಗಡಿನ ಬಳಸಿ ಮೊಸಪ್ಪು ಸಾರನ್ನ ಮಾಡ್ತಾಯಿದ್ದೀನಿ. ನಾ ಹೇಗೆ ಸೀಗಡಿ ಹಾಕಿ ಮೊಸಪ್ಪು ಸಾರನ್ನ ಮಾಡ್ತೀನಿ ಅನ್ನೋದನ್ನು ಇವತ್ತು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮೊಸಪ್ಪು ಸಾರಿಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಉಪ್ಸಾರು ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ಸೊಪ್ಪನ್ನು ತೊಳೆದು ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ನಾನು ಈ ಸೊಪ್ಪೆಲ್ಲನೂ ಹಾಕಿ ಬೇಯಿಸ್ಕೊಳ್ತೀನಿ. ಸೊಪ್ಪೇನು ಒಂದು ಐದು ನಿಮ್ ಐದರಿಂದ ಒಂದು ಹತ್ತು ನಿಮಿಷ ಬೆಂದರೆ ಸಾಕಾಗುತ್ತೆ. ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇದಿಷ್ಟನ್ನು ನಾನು ಕುದಿಸ್ಕೊಳ್ತೀನಿ. ಹುಳಿ ಟೊಮೊಟೊನ ಸೇರಿಸ್ಕೋಬೋದು ಇದಕ್ಕೆ. ನಾನು ಸೀಗಡಿ ಹಾಕ್ದೆ ಖಾಲಿ ಮೊಸಪ್ಪು ಸಾರು ಮಾಡಿದ್ದಿದ್ರೆ ಹುಳಿ ಟೊಮೊಟೊ ಒಂದನ್ನು ಇದಕ್ಕೆ ಹಾಕಿ ಬೇಯಿಸ್ಕೊಂಡು ಪೇಸ್ಟ್ ಮಾಡ್ಕೊಳ್ತಾ ಇದ್ದೆ. ಬಟ್ ನಾನು ಸೀಗಡಿ ಯೂಸ್ ಮಾಡೋದ್ರಿಂದ ಟೊಮೊಟೊನ ಹಾಕಲ್ಲ, ಹುಣಸೆ ಹಣ್ಣನ್ನ ಬಳಸ್ತೀನಿ. ಇದು ನೀಟಾಗಿ ಸಾಫ್ಟ್ ಆಗಬೇಕು, ಬೇಯಬೇಕು. ಆಲ್ಮೋಸ್ಟ್ ಕುಕ್ ಆಗಿದೆ. ಇದನ್ನು ನಾನು ನೀರನ್ನ ತೆಗೆದು ಸಪ್ರೇಟಾಗಿ ಇಟ್ಕೊಂಡು ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿನ ಜಾರ್ಗೆ ಹಾಕ್ಕೊಳ್ತೀನಿ. ಅದೇ ನೀರನ್ನು ಸಾಂಬಾರಿಗೆ ಬಳಸ್ಕೊಳ್ತೀನಿ. ಮಸಾಲೆ ರುಬ್ಬಲಿಕ್ಕೆ ನಾನು ಮೊದಲೇ ಹೇಳ್ದಾಗೆ ಟೊಮೊಟೊ ಯೂಸ್ ಮಾಡ್ತಿದ್ದೆ ನಾನು ಮೊಸಪ್ಪು ಸಾರು ಮಾಡಲಿಕ್ಕೆ. ಸೀಗಡಿ ಹಾಕೋದ್ರಿಂದ ಒಂದು ದಪ್ಪ ನಿಂಬೆಹಣ್ಣು ಗಾತ್ರ ಹುಣಸೆ ಹುಣಸೆ ಹಣ್ಣನ್ನು ಬಳಸ್ತಾ ಇದ್ದೀನಿ. ಮತ್ತು ಕಾಯಿ, ಅರ್ಧ ಹೋಳು ಕಾಯಿನ ಬಳಸ್ತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಂಡು ಇದಕ್ಕೆ ಸಾಂಬಾರು ಪೌಡ್ರನ್ನ ಹಾಕಿ ಪೇಸ್ಟ್ ಮಾಡಿ ರುಬ್ಕೊಳ್ತೀನಿ. ಈ ಪೇಸ್ಟ್ಗೆ ಇವಾಗ ನಾನು ಎರಡು ಸ್ಪೂನ್ ಸಾಂಬಾರು ಪೌಡ್ರನ್ನ ಬಳಸ್ತೀನಿ. ಆದರೆ ಇದಕ್ಕೆ ಹಸಿಮೆಣ್ಸಿಕಾಯಿನ ಹಾಕಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಹಸಿಮೆಣ್ಸಿಕಾಯಿನ ಬಳಸಿಲ್ಲ ಯಾವುದೇ ರೀತಿದ್ದು. ಅದಕ್ಕೋಸ್ಕರ ಸಾಂಬಾರು ಪೌಡ್ರು ನಾನು ಯಾವುದಕ್ಕೆ ಆದರೂ ಬೇಳೆ ಸಾರಾಗಿರ್ಬೋದು, ಮಟನ್ ಸಾಂಬಾರ್ಗಾಗಿರ್ಬೋದು, ಪ್ರತಿಯೊಂದು ಸಾಂಬಾರ್ಗೂ ಇದೇ ಸಾಂಬಾರು ಪೌಡ್ರನ್ನ ಯೂಸ್ ಮಾಡೋದು. ಎಲ್ಲದಕ್ಕೂ ಆಗೋ ಥರನೇ ನಾನು ಸಾಂಬಾರು ಪೌಡ್ರನ್ನ ರೆಡಿ ಮಾಡ್ಕೊಳ್ಳೋದು. ಈಗ ಇದನ್ನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಇಲ್ಲಿ ನಾನು ಸೊಪ್ಪು ಬೇಯಿಸ್ಕೊಂಡಿದ್ದ ಬಾಣಲಿಗೆನೆ ಸಾಂಬಾರು ಒಗ್ಗರಣೆ ಕೊಟ್ಕೊಳ್ತೀನಿ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿ.
ಸ್ವಲ್ಪ ಹಿಂಗೆ ಬಳಸ್ತಾ ಇದ್ದೀನಿ. ನೀವು ಇದಕ್ಕೆ ಬೇಕು ಅಂತಂದರೆ ಸಾಂಬಾರು ಈರುಳ್ಳಿ ಅಥವಾ ಬೆಳ್ಳುಳ್ಳಿನ ಹಾಕೋಬೋದು. ನಾನು ಡೈರೆಕ್ಟಾಗಿ ಬರೀ ಇದಿಷ್ಟನ್ನೇ ಹಾಕಿ ಪೇಸ್ಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಳ್ತೀನಿ. ನಾನಿಲ್ಲಿ ಸೊಪ್ಪು ಬೇಯಿಸ್ಕೊಂಡಿದ್ದ ನೀರನ್ನೇ ಮತ್ತೆ ಬಳಸ್ತಾ ಇದ್ದೀನಿ. ನಾನು ಕನ್ಸಿಸ್ಟೆನ್ಸಿ ಲಾಸ್ಟಿಗೆ ನೋಡ್ಕೊಳ್ತೀನಿ. ಈಗ ಜಸ್ಟ್ ಮಸಾಲೆ ಖಾರ ಎಲ್ಲ ಚೆನ್ನಾಗಿ ಕುಕ್ ಆಗೋಕ್ಕೆ ಬಿಡ್ತೀನಿ. ಒಂದು ಹದಿನೈದು ನಿಮಿಷ ಅದು ಕಂಪ್ಲೀಟಾಗಿ ಬೇಯಬೇಕು. ಇದು ಕುಕ್ ಆಗ್ತಾ ಇದೆ. ಇದು ಕುಕ್ ಆಗೋದ್ರೊಳಗೆ ನಾನು ಸೀಗಡಿ ಫ್ರೈ ಮಾಡ್ಕೊಳ್ತೀನಿ. ಇಲ್ಲಿ ಆಲ್ರೆಡಿ ಬಾಣಲಿನ ಕಾಯಕ್ಕಿಟ್ಟಿದ್ದೀನಿ. ಕ್ಲೀನಾಗಿ ನಾನು ಸೋಸಿ ಇಟ್ಕೊಂಡಿದ್ದೀನಿ. ಇದು ಅದ್ರ ಗಮನ ಬಿಡೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ನಾನು, ಹೈ ಫ್ಲೇಮ್ ಇಟ್ಕೊಂಡಿಲ್ಲ. ಕಂಪ್ಲೀಟಾಗಿ ಈಗ ಫ್ರೈ ಆಗಿದೆ. ಇದನ್ನು ನಾನು ನೀರು ಹಾಕಿ ಚೆನ್ನಾಗಿ ತೊಳೆದು ಇಟ್ಕೊಳ್ತೀನಿ. ಕಂಪ್ಲೀಟಾಗಿ ತೊಳೆದು ಎರಡು ಸಲ ನೀಟಾಗಿ ಡಸ್ಟೆಲ್ಲ ಹೋಗ್ಸಿದ್ದೀನಿ. ಈಗ ಇದನ್ನು ಎಷ್ಟು ಸಾಧ್ಯ ಅಷ್ಟು ನೀರನ್ನ ಹಿಂಡಿ ಎತ್ತಿಟ್ಕೊಳ್ತೀನಿ. ಇದು ಚುಚ್ಚುತ್ತೆ ಆ್ಯಕ್ಚುಲಿ, ಗೊತ್ತಿರುತ್ತೆ ನಿಮಗೆ. ಸಾಂಬಾರು ಖಾರ ಎಲ್ಲ ಚೆನ್ನಾಗಿ ಬೆಂದಿದೆ. ನಾನು ಇದು ಇದ್ರ ಜೊತೆಗೆ ಕ್ವಾಂಟಿಟಿ ಕಮ್ಮಿ ಇದೆ ಅನ್ನೋ ಕಾರಣಕ್ಕೆ ತಗಣಿ ಕಾಳನ್ನ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ.
ನಾನು ಸೀಗಡಿ ಯೂಸ್ ಮಾಡಲಿಲ್ಲ ಅಂದರೆ ಆಲೂಗೆಡ್ಡೆ ಮತ್ತು ಬದನೆಕಾಯಿನ ಯೂಸ್ ಮಾಡ್ತೀನಿ ತಗಣಿಕಾಳದ ಜೊತೆಗೆ. ಈಗ ಇದಕ್ಕೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ತಗೊಳ್ತೀನಿ. ನಿಮಗೆ ಖಾರ ಕ್ವಾಂಟಿಟಿ ಹೇಗಿರುತ್ತೆ ಅದು ನೋಡಿಕೊಂಡು ಹಾಕೋಬೋದು. ಈಗ ಇದಕ್ಕೆ ಎಷ್ಟು ಬೇಕು, ನಾನು ಕಾಳು ಬೇಯಿಸ್ಬೇಕಾದ್ರೂ ಉಪ್ಪು ಹಾಕಿಲ್ಲ, ಯಾವುದೇ ರೀತಿ ಮಸಾಲೆಗೂ ಉಪ್ಪು ಸೇರಿಸಿಲ್ಲ. ಈಗ ಒಟ್ಟಿಗೆ ಕಂಪ್ಲೀಟಾಗಿ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತೀನಿ. ಈಗ ಉಪ್ಪು ಹಾಕಿರೋದೆಲ್ಲ ಇದಕ್ಕೆ ಹಿಡಿಬೇಕು. ಒಂದು ಐ ಒಂದು ಎರಡು ಮೂರು ನಿಮಿಷ ಬೇಯಕ್ಕೆ ಬಿಡ್ತೀನಿ. ಆ್ಯಕ್ಚುಲಿ ನಮ್ಮ ಮನೇಲಿ ಒಬ್ಬರು ಸೀಗಡಿ ಕರ್ಮೀನು ಏನೂ ತಿನ್ನಲ್ಲ, ಅವರಿಗೋಸ್ಕರ ಸ್ವಲ್ಪ ಸಾಂಬಾರನ್ನ ಸಪ್ರೇಟಾಗಿ ಎತ್ತಿಟ್ಟು ಅದಾದಮೇಲೆ ನಾನು ಸೀಗಡಿನ ಹಾಕ್ಕೊಳ್ತೀನಿ ಇದರೊಳಗಡೆ. ಕಂಪ್ಲೀಟಾಗಿ ಕುಕ್ ಆಗಿದೆ. ನಾ ಮೊದಲೇ ಹೇಳ್ದಾಗೆ ನಮ್ಮ ಮನೇಲಿ ತಿನ್ನಲ್ಲ ಅನ್ನೋ ಕಾರಣಕ್ಕೆ ಎತ್ತಿಟ್ಕೊಂಡಿದ್ದೀನಿ ಸ್ವಲ್ಪ. ಇದಕ್ಕೆ ಈಗ ಸೀಗಡಿ ಹಾಕ್ಕೊಳ್ತೀನಿ. ಇನ್ನೇನು ಮಾಡಬೇಕಾಗಿಲ್ಲ, ಹುರಿದು ತೊಳೆದು ಚೆನ್ನಾಗಿ ಡೈರೆಕ್ಟಾಗಿ ಅದ್ರ ಜೊತೆಗೆ ಹಾಕ್ಕೊಳ್ಳೋದು. ಇದೊಂದು ಹತ್ತು ನಿಮಿಷ ಕುಕ್ ಆದರೆ ಸಾಕು. ಹುಣಸೆಹಣ್ಣು ಹಾಕಿರೋದ್ರಿಂದ ಕಂಪ್ಲೀಟಾಗಿ ಮೀನಿನ ಸಾರು ಥರನೇ ಬರುತ್ತೆ ಫ್ಲೇವರು. ಕಂಪ್ಲೀಟಾಗಿ ಕುಕ್ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಬಿಸಿ ಬಿಸಿ ಅನ್ನಕ್ಕೆ ಅಥವಾ ರಾಗಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ.
ಸಾಂಬಾರು ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.